ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನಿಮ್ಮೆಲ್ಲರನ್ನು ಯೇಸುವಿನ ನಾಮದಲ್ಲಿ ವಂದಿಸುತ್ತೇನೆ. ಚೆನ್ನಾಗಿದ್ದೀರಾ ತಾನೇ? ದೇವರ ವಾಕ್ಯಗಳನ್ನು ಕೇಳಲಿಕ್ಕಾಗಿ ಸಿದ್ಧ ಮನಸ್ಸಿನಿಂದ ಬಂದಿದ್ದೀರಿ. ಅದರಲ್ಲಿ ಪ್ರತ್ಯೇಕವಾಗಿ ನಿಮ್ಮಲ್ಲಿ ಕೆಲವರು ಈ ದಿನದ ಟಾಪಿಕ್ಕನ್ನು ನೋಡಿ ಈ ಒಂದು ವಿಡಿಯೋನ ನೋಡಲಿಕ್ಕಾಗಿ ಬಂದಿರಬಹುದು. ನನ್ನ ಪ್ರೀತಿಯ ದೇವಜನವೇ, ಒಂದು ಕಂಪನಿಯಲ್ಲಿ ಸೇರಬೇಕಾದರೆ, ಒಂದು ಫ್ಯಾಕ್ಟ್ರಿ, ಒಂದು ಯಾವುದೇ ಒಂದು ಆರ್ಗನೈಸೇಷನ್ ನಾವು ಸೇರಬೇಕಾದರೆ ಆ ಒಂದು ಕಂಪನಿಗೆ, ಆ ಒಂದು ಫ್ಯಾಕ್ಟ್ರಿಗೆ ಕೆಲವು ನಿಯಮಗಳಿರ್ತವೆ. I D card ಮುಖಾಂತರವಾಗಿ, ಒಂದು ಸೆಕ್ಯೂರಿಟಿ ಮುಖಾಂತರವಾಗಿ ನಾವು ಆ ಕಂಪನಿ ಒಳಗಡೆ ಹೋಗಬೇಕಾಗ್ತದೆ. ಆ ಮುಖಾಂತರವಾಗಿ ಆದ ಒಂದು ಭಾಗವಾಗಿ ಮಾರ್ಪಡುತ್ತೇವೆ. ನಾವು ನೋಡುವಾಗ ಯೇಸು ಕ್ರಿಸ್ತರಲ್ಲಿ ನಾವು ನಂಬಿಕೆ ಇಡುತ್ತೇವೆ, ಆರಾಧಿಸುತ್ತೇವೆ, ಅನೇಕ ಕಾರ್ಯಗಳನ್ನು ಮಾಡುತ್ತೇವೆ. ಆದರೆ ದೀಕ್ಷಾ ಸ್ನಾನ ಯಾರು ಮಾಡಿಸಿಕೊಳ್ಳಬಹುದು, ಅದಕ್ಕೆ ಅರ್ಹತೆಗಳೇನು ಎಂದು, ಏನೆಲ್ಲ ಮಾಡಿದರೆ ಒಂದು ವೇಳೆ ಯಾರೆಲ್ಲ ಇದನ್ನು ತೆಗೆದುಕೊಳ್ಳಬಹುದು, ಈ ಕೆಲವು ವಿಚಾರಗಳನ್ನು ದೇವರ ವಾಕ್ಯದ ಮುಖಾಂತರವಾಗಿ ಈ ದಿನ ಈ ವಿಡಿಯೋದಲ್ಲಿ ನಾವು ಮಾತನಾಡಲಿಕ್ಕಿದ್ದೇವೆ. ಈ ವಿಡಿಯೋಗೆ ಒಂದು ಕಾರಣ ಕೂಡ, ಒಬ್ಬ ಸೇವಕರು ನನ್ನ ಬಳಿಯಲ್ಲಿ, ಪಾಸ್ಟರ್ ಕೆಲವು ಗಾಸ್ಪಲ್ ವಿಡಿಯೋಸ್ ಕೂಡ ಮಾಡಿ ಅಂತ ಅವರು ಕೇಳಿಕೊಂಡ್ರು. ದೇವರಾತ್ಮನ ಪ್ರೇರೇಪಣೆಯ ಮೇರೆಗೆ ಈ ವಿಡಿಯೋಗಳನ್ನು ನಾನು ಮಾಡ್ತಾ ಇದ್ದೇನೆ. ಕರ್ತನಿಗೆ ಸ್ತೋತ್ರ. ಬನ್ನಿ, ನಾವು ಒಂದು ವಾಕ್ಯವನ್ನ, ಮುಖ್ಯವಾದಂಥ ಈ ದಿನದ ವಾಕ್ಯವನ್ನ ಓದಿಕೊಳ್ಳೋಣ. ಅಪೋಸ್ತಲರ ಕೃತ್ಯಗಳು ಎರಡನೆಯ ಅಧ್ಯಾಯ ನಲವತ್ತ ಒಂದನೆಯ ವಚನ. ಅವನ ಮಾತಿಗೆ ಒಪ್ಪಿಕೊಂಡವರು ದೀಕ್ಷಾಸ್ನಾನ ಮಾಡಿಸಿಕೊಂಡರು. ಆ ದಿವಸ ಸುಮಾರು ಮೂರು ಸಾವಿರ ಜನರು ಅವರಲ್ಲಿ ಸೇರಿದರು ಎಂದು ನಾವು ನೋಡುತ್ತಾ ಇದ್ದೇವೆ. ಆಮೇನ್, ಹಾಲೆಲೂಯ. ಒಂದೇ ದಿವಸ ಮೂರು ಸಾವಿರ ಜನರು ಅಲ್ಲಿ ದೀಕ್ಷಾಸ್ನಾನ ಮಾಡಿಸಿಕೊಂಡರು. ಇದು ಹೇಗೆ ಸಾಧ್ಯ ಎಂದು ನೀವು ಅಂದುಕೊಳ್ಳುತ್ತಿರಬಹುದು. ಹಬ್ಬದ ವಾತಾವರಣ ಇಲ್ಲವೇ ಜಾತ್ರೆಯು ಅಲ್ಲಿ ನಡೆಯುತ್ತಾ ಇತ್ತು. ಜಾತ್ರೆಯು ನಡೆಯುತ್ತಿದ್ದಾಗ ಅದೇ ಸಂದರ್ಭದಲ್ಲಿ ಮೇಲಂತಸ್ತಿನಲ್ಲಿ ಏನ್ ಮಾಡಿದ್ರು, ಯೇಸುವಿನ ಶಿಷ್ಯರು ಎಲ್ಲ ಸೇರಿಕೊಂಡು ದೇವರಾತ್ಮನವರಿಗೆ ಪ್ರೇರೇಪಿಸಿದ ಹಾಗೆ, ನೀವು ಎಲ್ಲೂ ಹೋಗಬೇಡಿರಿ, ನೀವು ಯೆರೂಸಲೇಮಿನಲ್ಲೇ ಇರ್ರಿ, ನೀವು ಪ್ರಾರ್ಥನೆಗಳಲ್ಲಿರ್ರಿ ಎಂದು ದೇವರಾತ್ಮನು ಪ್ರೇರೇಪಿಸಿದಂತೆ ಅವರಿಗೆ ಆಗಲೇ ಹೇಳಿಕೊಟ್ಟ ಹಾಗೆ ಅವರು ಎಲ್ಲಿ ಚದುರಿ ಹೋಗದೆ ಅವರು ಒಂದೇ ಸ್ಥಳದಲ್ಲಿ ಸೇರಿಕೊಂಡರು. ಪೆಂತಕೋಸ್ತ್ ಅಂತ ನಾವೇನಂತ ಕರಿತೀವೋ, ಅಂದರೆ ದೇವರಾತ್ಮನು ಇಳಿದು ಬಂದ ಆ ದಿನದಲ್ಲಿ ನಡೆದಂಥ ಘಟನೆ ಏನಾಯಿತಂದ್ರೆ, ಅಲ್ಲಿ ದೇವರನ್ನು ಆರಾಧಿಸಲಿಕ್ಕೆ ಸೇರಿ ಬರುತ್ತಾರೆ.
ದೇವರ ವಾಕ್ಯಗಳನ್ನು ಕೇಳಲಿಕ್ಕೆ ಸೇರಿ ಬರ್ತಾರೆ. ಅಂಥ ಸಂದರ್ಭದಲ್ಲಿ ದೂರ ಪ್ರಾಂತ್ಯಗಳಿಂದ ಬಂದಂಥ ವಿವಿಧ ಜನರು ಕೂಡ ಜಾತ್ರೆಯ ನಿಮಿತ್ತವಾಗಿ ಬಂದು ದೇವರ ವಾಕ್ಯವನ್ನು ಕೇಳುತ್ತಾ ಆರಾಧಿಸುತ್ತಾ ಇರುತ್ತಾರೆ. ಏನಾಯಿತು ಆಗ ನಾವು ನೋಡುವಾಗ, ದೇವರಾತ್ಮನು ಇಲ್ಲವೇ ಪವಿತ್ರಾತ್ಮನು ಅಗ್ನಿಯಂತೆ ಉರಿಯುವ ನಾಲಿಗೆಗಳೋಪಾದಿಯಲ್ಲಿ ಅವರ ಮೇಲೆ ಇಳಿದು ಬರುವುದನ್ನು ಅವರು ಆ ಪವಿತ್ರಾತ್ಮನ ಶಕ್ತಿಯನ್ನು ಅನುಭವ ಮಾಡಿ, ದೇವರ ಪ್ರಸನ್ನತೆಯನ್ನು ಅನುಭವ ಮಾಡಿ, ಓ ಇದು ನಾವು ಇದುವರೆಗೂ ಅನುಭವ ಮಾಡಿಲ್ಲ ಎಂದು ಹೇಳಿ ಅವರೇನು ಮಾಡ್ತಾರೆ, ಅನುಭವ ಮಾಡಿಕೊಳ್ಳುತ್ತಾರೆ ಮತ್ತು ವಿವಿಧ ಭಾಷೆಗಳಲ್ಲಿ ಮಾತನಾಡಲಿಕ್ಕೆ ಅವರು ಪ್ರಯತ್ನ ಪಡ್ತಾರೆ, ಡಿಫ್ರೆಂಟ್ ಲ್ಯಾಂಗ್ವೇಜಸ್ಸಲ್ಲಿ ಮಾತನಾಡ್ತಾರೆ. ಈ ದಿನ ನಾನು ಟಾಪಿಕ್ಕನ್ನು ಡೈವರ್ಟ್ ಮಾಡಲ್ಲ. ನೀ ಈ ವಿಡಿಯೋ ನೀವು ನೋಡುತ್ತಿರುವಾಗಲೇ ಕೆಲವರಿಗೆ ಮಧ್ಯ ಮಧ್ಯದಲ್ಲಿ ತುಂಬ ಕ್ವಶನ್ಸ್ ಬರಬಹುದು. ಯಾಕೆಂದರೆ ಇದು ನಾನು ಡಿಫ್ರೆಂಟ್ ಟಾಪಿಕ್ ಅಲ್ಲ. ನಾನು ಇವತ್ತು ಮಾತಾಡುತ್ತಿರುವ ವಿಚಾರ ದೀಕ್ಷಾ ಸ್ನಾನ ಯಾರು ತೆಗೆದುಕೊಳ್ಳಬಹುದು, Who can receive baptism? Baptism ಅನ್ನುವಂಥ ಪದವನ್ನು ನಾವು ಸ್ವಲ್ಪ ನೋಡೋಣ. ಬ್ಯಾಪ್ಟಿಸೋ ಎಂಬ ಗ್ರೀಕ್ ಪದ ಇದು. ಬ್ಯಾಪ್ಟಿಸೋ ಇಂಗ್ಲೀಷಲ್ಲಿ Baptism ಅಂದರೆ ಅದರ ಅರ್ಥ ಏನಂದರೆ, ಒಬ್ಬ ವ್ಯಕ್ತಿ ನೀರಿನಲ್ಲಿ ಮುಳುಗಿ, ಅಂದರೆ ಇಮ್ಮರ್ಷನ್ ಅಂತ ನೋಡುತ್ತೇವೆ. ಕೆಲವು ಸಭೆಗಳವರಿಗೆ ಇದು ಡೌಟ್ ಬರ್ಬೋದು, ಪ್ರಶ್ನೆ ನೀವು ಮಾಡ್ಬೋದು. ನಾನು ಅದಕ್ಕೆ ಮೊದಲೇ ಹೇಳಿದ್ದೀನಿ, ಡಿವಿಯೇಷನ್ ಬೇಡ. ಯಾವ ದೀಕ್ಷಾ ಸ್ನಾನ ಸರಿ, ಯಾರ್ದು ಸರಿ ನಾನು ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ದೀಕ್ಷಾ ಸ್ನಾನ ತೆಗೆದುಕೊಳ್ಬೇಕಾ, ದೀಕ್ಷಾ ಸ್ನಾನ ಯಾರು ತೆಗೆದುಕೊಳ್ಬಹುದು, ಇದೇ ನಮ್ಮ ಟಾಪಿಕ್ಕು. ಈಗ Baptism ಅಂದರೆ ಅದರ ಅರ್ಥ, ನಿಜವಾದ ಅರ್ಥ ಏನಂದರೆ ನೀರಿನ ಒಳಗಡೆ ಹೋಗುವುದು. ಅದು ಹೇಗೆ ಹೋಗ್ತಾರೆ ನೀರಿನ ಒಳಗಡೆ, ಅದು ಮುಖ್ಯ. ಇಮ್ಮರ್ಷನ್ ಅಂದರೆ ಪೂರ್ತಿ ಮುಳುಗುವುದು, ನೀರಿನಲ್ಲಿ ಹೋಗ್ಬಿಡೋದು, ಅದನ್ನು ನಾವು ನೋಡುತ್ತಾ ಇದ್ದೇವೆ. ಇಮ್ಮರ್ಷನ್ ಇಲ್ಲವೇ ಬ್ಯಾಪ್ಟಿಸೋ ಇಲ್ಲವೇ Baptism, ನಮ್ಮ ಭಾಷೆಯಲ್ಲಿ ದೀಕ್ಷಾ ಸ್ನಾನ, ಕೆಲವರು ಜ್ಞಾನಸ್ನಾನ, ಈ ರೀತಿಯಾಗಿ ಸ್ನಾನ ಎಂದು ಹೇಳುತ್ತಾರೆ. ಇದು ಶರೀರಕ್ಕೆ ಇರುವಂಥ ಸ್ನಾನ. ಓಕೆ, ದೀಕ್ಷಾ ಸ್ನಾನ ಅಂದರೆ ಒಂದು ನೀರಿನಲ್ಲಿ ತೆಗೆದುಕೊಳ್ಳುವ ಒಂದು ದೀಕ್ಷೆ, ಒಂದು ತೀರ್ಮಾನ ಅಂತ ಹೇಳುತ್ತಾರೆ ಅಷ್ಟೇ, ಇನ್ನೇನು ಅಲ್ಲ. ನೀರಿನಲ್ಲಿ ಒಂದು ತೀರ್ಮಾನ ಮಾಡೋದನ್ನು ದೀಕ್ಷೆಯನ್ನು ತಗೊಳ್ಳೋದು, ಸ್ನಾನ ಅಂದರೆ ನೀರಿನಲ್ಲಿ ತಗೊಳ್ಳೋದನ್ನು ದೀಕ್ಷಾ ಸ್ನಾನ ಅಂತ ಕರೀತೇವೆ, ಬ್ಯಾಪ್ಟಿಸೋ Baptism ಅಂತ ಕರೀತೇವೆ. ಈಗ ಈ ದೀಕ್ಷಾ ಸ್ನಾನವನ್ನು ಯಾರು ತೆಗೆದುಕೊಳ್ಳಬಹುದು? ಈಗ ಇಷ್ಟೊಂದು ಜನರು ಅಲ್ಲಿ ಸೇರಿ ಮೂರು ಸಾವಿರ ಜನರು ಅಲ್ಲಿ ಸೇರಿದರು ಅಂತ ನಾವು ನೋಡುತ್ತಾ ಇದ್ದೇವೆ. ಅವನ ಮಾತಿಗೆ ಒಪ್ಪಿಕೊಂಡವರು ಎಂದು ಹೇಳುತ್ತಾ ಇದೆ. ಅವನ ಮಾತಿಗೆ ಒಪ್ಪಿಕೊಂಡವರು ಯಾರು? ಉದಾಹರಣೆಗೆ ಪೇತ್ರನು ಅಲ್ಲಿ ಹೇಳುವಂಥ ವಿಚಾರಗಳನ್ನು ಏನ್ ಮಾಡ್ತಾನೆ, ಅವರು ಒಪ್ಪಿಕೊಂಡರು. ಮೊದಲನೇದಾಗಿ ನಾವು ನೋಡುವಾಗ ಯಾರು ಈ ವಾಕ್ಯವನ್ನು ಸಂತೋಷದಿಂದ ಒಪ್ಪಿಕೊಳ್ಳುತ್ತಾರೋ ಅವರಿಗೆ ದೀಕ್ಷಾಸ್ನಾನವು ಕೊಡಿಸಲ್ಪಡುತ್ತದೆ. ಅಂದರೆ ಎಷ್ಟೋ ಜನರು ಹೇಳ್ತಾರೆ, ನೀವು ಕನ್ವರ್ಟ್ ಆಗಬೇಕು, ದೀಕ್ಷಾಸ್ನಾನ ತಗೊಳ್ಬೇಕಾದ್ರೆ ಆ ಸರ್ಟಿಫಿಕೇಟು ಈ ಸರ್ಟಿಫಿಕೇಟು, ಇದೇನೂ ಇಲ್ಲ. ಇದು ಹೃದಯಕ್ಕೆ ಸಂಬಂಧಿಸಿದ್ದು, ದೇವರಿಗೆ ಸಂಬಂಧಿಸಿದ್ದು, ಅವರವರ ತೀರ್ಮಾನಕ್ಕೆ ಸಂಬಂಧಿಸಿದ್ದು. ಯಾರನ್ನು ಯಾರು ಬಲವಂತ ಮಾಡುವ ಹಾಗಿಲ್ಲ. ಈಗ ನಾನೇ ಆಗಲಿ ನೀವು ದೀಕ್ಷಾಸ್ನಾನ ತಗೊಳ್ಳಿ ತಗೊಳ್ಳಿ ಅಂತ ಹೇಳುವುದಿಲ್ಲ. ಕೆಲವು ಸಂದರ್ಭಗಳಲ್ಲಿ ಏನು ಮಾಡ್ತಾರೆ ಕೆಲವರು, ನನಗೆ ಹದಿನೆಂಟು ವರ್ಷ ಆಯ್ತಲ್ವಾ, ನಾನು ದೀಕ್ಷಾಸ್ನಾನ ತಗೊಳ್ತೀನಿ ಅಂತ ಕೆಲವು ಯೌವನಸ್ಥರು ಸಿದ್ಧವಾಗಿಬಿಡ್ತಾರೆ. ಇನ್ನು ಕೆಲವರು ಏನು ಮಾಡ್ತಾರೆ ಗೊತ್ತಾ, ನಾನು ಮದುವೆ ಮಾಡ್ಕೋಬೇಕು, ಅದು Christian ಮದುವೆನೇ ಮಾಡ್ಕೋಬೇಕು, ನನ್ನ ತಂದೆ ತಾಯಿಗಳಿಗೋಸ್ಕರ ಮಾಡ್ಕೋಬೇಕು, ಅವರು Christian ಹೆಣ್ಣನ್ನೇ ಮಾಡ್ಕೋ ಅಂತ ಇದ್ದಾರೆ, Christian ಹುಡುಗನ್ನೇ ಮಾಡ್ಕೋ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ನಾನು ದೀಕ್ಷಾಸ್ನಾನ ತಗೊಳ್ಬೇಕು. ಹಾಂ, ಅಯ್ಯೋ ಏನು ಮಾಡೋದು, ಆ ಹುಡುಗಿ ನನಗೆ ಇಷ್ಟ ಆಗಿಬಿಟ್ಟಿದೆ, ಆಕೆ ಕ್ರಿಶ್ಚಿಯನ್ನು, ನಾನು ಬೇರೆ ಮತಸ್ಥನು, ಅದಕ್ಕೆ ಹೋಗಿ ದೀಕ್ಷಾಸ್ನಾನ ತಗೋಬೇಡ. ಅಂದರೆ ಈ ರೀತಿಯಾದಂಥ ಕೆಲವು ಸಂದರ್ಭಗಳು, ಕೆಲವು ಏನೋ ಮೈನಾರಿಟಿಯಲ್ಲಿ ಏನೋ ಸ್ಕೀಮ್ಸ್ ಬಂದಿರುತ್ತೆ, ಅದನ್ನು ಪಡ್ಕೊಳ್ಳೋದಕ್ಕೆ ದೀಕ್ಷಾಸ್ನಾನ, ಯಾವುದೇ ಒಂದು ರೀತಿಯಾಗಿ ಪೇಪರ್ಗಾಗಿ, ಒಂದು ಹೆಸರಿಗಾಗಿ, ವಯಸ್ಸಾಗಿದೆ ಅಂತ, ಮದುವೆಗಂತ, ಬೇರೆ ಯಾವುದೇ ಕೃತ್ಯಗಳಿಗಾಗಿ ದೀಕ್ಷಾಸ್ನಾನ ತೆಗೆದುಕೊಳ್ಳಬಾರದು. ಅರ್ಥ ಆಯ್ತಲ್ಲ? ಅಂದರೆ ಇದು ಬಲವಂತ ಅಲ್ಲ, ಇದು ಪ್ರೇರೇಪಣೆ ಬರಬೇಕು. ಇಲ್ಲಿ ಮಾ ಹೇಳಿದ್ರೆ ಅವರ ಮಾತಿಗೆ ಒಪ್ಪಿಕೊಂಡವರು. ಈಗ ನಾನು ಹೇಳ್ಬೋದು ಏನಂತ, ಅವರು ಏನು ಹೇಳಿರ್ಬೋದು ಮುಂದೆ ಹೇಳ್ತೇನೆ. ಅವರ ಮಾತಿಗೆ ಒಪ್ಪಿಕೊಂಡವರು, ದೇವರ ವಾಕ್ಯ ಹೇಳ್ತದೆ, ವಾಕ್ಯವನ್ನ ಅವರ ಮಾತನ್ನ ಸಂತೋಷದಿಂದ ಅಂಗೀಕರಿಸಿಕೊಂಡವರು ಮಾತ್ರವೇ ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಮೊದಲ ಅರ್ಹತೆ ಈ ಬೈಬಲಲ್ಲಿ ಹೇಳಲ್ಪಟ್ಟಿರುವಂಥ ವಾಕ್ಯಗಳನ್ನು ನಾವು ಸಂತೋಷದಿಂದ ಒಪ್ಪಿಕೊಳ್ಳಬೇಕು. ಆ ಮಾತುಗಳನ್ನು ಒಪ್ಪಿಕೊಳ್ಳುವಂಥದ್ದೇ ಮೊದಲ ಕೆಲಸ. ಆ ವಾಕ್ಯದಲ್ಲಿ ಏನಿದೆ ಅನ್ನುವಂಥದ್ದು ಆಳವಾಗಿ ಒಪ್ಪಿಕೊಳ್ಬೇಕು. ಆ ಕೆಲವರು ಕೇಳ್ತಾರೆ, ನಾನು ಈ ಥರ, ನನಗೆ ಯೇಸುನೂ ಇಷ್ಟ, ನನಗೆ ಅದೂ ಇಷ್ಟ, ನಾನು ದೀಕ್ಷಾಸ್ನಾನವೂ ಮಾಡಿಸ್ಕೊತೀನಿ, ನಾನು ಅದನ್ನು ಮಾಡಿಸ್ಕೊತೀನಿ. ನೋ, ನಡೆಯೋದಿಲ್ಲ ರೀ ಆ ಥರ. ಯಾಕೆಂದರೆ ಎರಡು ದೋಣಿಯಲ್ಲಿ ಕಾಲಿಡುವ ಹಾಗಿಲ್ಲ, ಎರಡು ತೀರ್ಮಾನಗಳಾಗಿಲ್ಲ. ಇದ್ದರೆ ಈ ಕಡೆ ಇರಬೇಕು, ಇಲ್ಲಾಂದರೆ ಆ ಕಡೆ ಇರಬೇಕು, ಅಷ್ಟೇ ಅಲ್ವಾ? ಎರಡರಲ್ಲಿ ಇಲ್ಲಿ ಎರಡೂ ಕಡೆ ಇಲ್ದಿರ ಹೋಗ್ಬಿಡ್ತೀವಿ ನಾವು, ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ದಿರ ಆಗ್ಬಿಡ್ತೀವಿ. ಅಂದರೆ ಇಲ್ಲಿ ಮುಖ್ಯವಾಗಿರುವಂಥದ್ದು ದೀಕ್ಷಾ ಸ್ನಾನ ನಮ್ಮನ್ನು ರಕ್ಷಿಸುತ್ತದೆ ಅಂತಲ್ಲ. ಈಗ ಉದಾಹರಣೆಗೆ ನಾವು ಕಂಪನಿಯಲ್ಲಿ I D card ಇಟ್ಕೊಂಡಿದ್ದೀವಿ ಅಂದ ಮಾತ್ರಕ್ಕೆ ನಾವು ಆ ಕಂಪನಿಯಲ್ಲಿ ಏನೋ ಆ ಒಂದು ಏನೋ ಓನರ್ಶಿಪ್ ಆಗೋಗೋದಿಲ್ಲ. I D card ಅಷ್ಟೇ. I D card ಇದ್ದ ಮಾತ್ರಕ್ಕೆ ನಿಮಗೆ ಸಂಬಳ ಬರಲ್ಲ.
I D card ಏನಂದರೆ ಒಂದು ಗುರುತು, ಒಂದು ಕಂಪನಿಗೆ ಸೇರಲ್ಪಟ್ಟವನು, ನಿನಗೆ ಒಂದು ಅಧಿಕಾರ ಇದೆ ಒಳಗೆ ಹೋಗಲಿಕ್ಕೆ. ನಾನು ಈ ಈ ಕಂಪನಿಯ, ಈ ಫ್ಯಾಕ್ಟ್ರಿಯ, ಈ ಒಂದು ಏನು ಇನ್ಸ್ಟಿಟ್ಯೂಷನ್ನ ಒಂದು ವ್ಯಕ್ತಿ ನಾನು ಅಂತ ಹೇಳಲಿಕ್ಕೆ ನಿನಗೊಂದು ಐಡೆಂಟಿಟಿ ಅದು. ಈ ದೀಕ್ಷಾಸ್ನಾನ ಅನ್ನೋದು ಕೂಡ ದೇವರ ವಾಕ್ಯವನ್ನು ನಂಬಿ ಬೇರೆಯವರ ಮುಂದೆ, ಓ ಈಕೆ ಯೇಸುವನ್ನು ಸಂತ ರಕ್ಷಕನನ್ನಾಗಿ, ಯೇಸುವನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕಾರ ಮಾಡಿಕೊಂಡಿದ್ದಾನೆ ಎನ್ನುವುದರ ಒಂದು ಬಾ ಏನು ಭೌತಿಕವಾದ ಶಾರೀರಿಕವಾದ ತೋರ್ಪಡಿಕೆಯ ಚಿಹ್ನೆ, ಸೂಚನೆ ಅಷ್ಟೇ. ಜನರ ಮುಂದೆ ಸಾಕ್ಷಿಗೋಸ್ಕರ ಅದನ್ನು ನಾವು ಮಾಡುವುದು. ನನ್ನ ಪ್ರಿಯರೇ, ವಾಕ್ಯವನ್ನು ಸಂತೋಷದಿಂದ ಅಂಗೀಕರಿಸಬೇಕು. ಒಂದು ಇಲ್ಲಿ ನಾವು ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಅಪೊಸ್ತಲರ ಕೃತ್ಯಗಳಲ್ಲಿ ಎಂಟನೇ ಅಧ್ಯಾಯ ಮೂವತ್ತ ಆರನೇ ವಚನದಲ್ಲಿ, ಅವರು ದಾರಿಯಲ್ಲಿ ಹೋಗುತ್ತಿರುವಾಗ ನೀರಿನ ಬಳಿಗೆ ಬಂದರು. ನೀರಿನ ಬಳಿಗೆ ಬಂದರು. ಕಂಚುಕಿಯು, ಅಗೋ ನೀರು, ನನಗೆ ದೀಕ್ಷಾ ಸ್ನಾನವಾಗುವುದಕ್ಕೆ ಅಡ್ಡಿ ಏನು ಎಂದು ಹೇಳಿ ರಥವನ್ನು ನಿಲ್ಲಿಸು ಎಂದು ಅಪ್ಪಣೆ ಕೊಟ್ಟನು ಎಂದು ನಾವು ನೋಡುತ್ತಾ ಇದ್ದೇವೆ. ಇಲ್ಲಿ ಇನ್ನೊಂದು ಘಟನೆಯಲ್ಲಿ ಕಂಚುಕಿ ಎನ್ನುವಂಥ ನೋಡ್ತಾ ಇದ್ದೀವಿ. ಆ ಕಂಚುಕಿ ಅಂದರೆ ಅವಲ್ಲಿ ನೋಡುವಾಗ ಒಂದು ದೊಡ್ಡ ಅಧಿಕಾರದಲ್ಲಿರುವವರು, ತುಂಬ ಬ್ಯುಸಿಯಾಗಿದ್ದವರು. ಅವರು ಏನು ಮಾಡ್ತಾ ಇದ್ದಾರೆ? ದೇವಾರಾಧನೆಯನ್ನು ಮಾಡಿಕೊಂಡು ಹಿಂತಿರುಗಿ ಬರ್ತಾ ಇದ್ದಾರೆ. ಅದು ಇಪ್ಪತ್ತೇಳನೇ ವಾಕ್ಯವನ್ನು ನೀವೇನಾದರೂ ಓದಿದ್ರೆ ನಿಮಗೆ ಅರ್ಥ ಆಗ್ತದೆ. ಇಪ್ಪತ್ತೆಂಟನೇ ವಾಕ್ಯದಲ್ಲಿ, ಅವನು ದೇವಾರಾಧನೆಗೋಸ್ಕರ ಯೆರೂಸಲೇಮಿಗೆ ಬಂದು ಹಿಂತಿರುಗಿ ಹೋಗುವಾಗ ಅಂತ ಹೇಳ್ತಾ ಇದೆ. ಅಂದರೆ ಇಲ್ಲಿ ನಾನು ಹೇಳಲಿಕ್ಕೆ ವಿಷಯ ಏನಂದರೆ, ಹಿಂದೂಗಳಾಗಲಿ, ಕ್ರಿಶ್ಚಿಯನ್ಸ್ ಆಗಲಿ, ಮುಸ್ಲಿಮ್ಸ್ ಆಗಲಿ, ಬೇರೆ ಯಾವ ಧರ್ಮದವರಾಗಲಿ, ಧರ್ಮದ ಆಧಾರದ ಮೇಲೆ ಅಲ್ಲದೆ ಪ್ರತಿ ಮನುಷ್ಯರು ಯೇಸುವನ್ನು ಆರಾಧಿಸಲಿಕ್ಕಾಗಿ ಬರಬಹುದು. ಹೌದಲ್ವಾ? ಯಾರಾದರೂ ನೀನು ಕೆಲವು ಸಭೆ ಎಲ್ಲೋ ಒಂದು ಕಡೆ ಬಿಟ್ಟರೆ, ಈ ಒಂದು ಸಭೆಗಳಲ್ಲಿ, ಮೊನ್ನೆ ದಿನದಲ್ಲಿ ನಾನೊಂದು ಕಡೆ ನೋಡ್ತಾ ಇದ್ದೆ, ತಮಿಳ್ನಾಡಲ್ಲಿ ತಮಿಳ್ನಾಡಲ್ಲಿ ಒಂದು ನೀಟ್ ಎಕ್ಸಾಮ್ ಪಕ್ಕದಲ್ಲಿ ಹಾಲು, ಪಾಪ ಸ್ಕೂಲು ಆಚೆಗಡೆ ಎಲ್ಲ ತಂದೆ ತಾಯಿಗಳು ಬಿಸಿಲು ಅಂದರೆ ಬಿಸಿಲು, ನೀರಿಲ್ಲ, ನೆರಳಿಲ್ಲ, ಹಾಗೇ ಸೆಕೆ ನೀರು ಸುರಿಯುವಂಥ ಪರಿಸ್ಥಿತಿ. ಹೋದ ವರ್ಷ ಬಹಳ ಭಯಂಕರವಾಗಿ ಅಲ್ಲೇ ಒಣಗಿ ಹೋಗಿದ್ರು. ಆದರೆ ಈ ವರ್ಷ ಏನು ಮಾಡಿದ್ರು ಗೊತ್ತಾ? ಆ ಪಕ್ಕದಲ್ಲಿ ಇದ್ದಂಥ ಸಭೆಯವರು, ಚರ್ಚವರು, ಚರ್ಚಿಗೆ ಅವ್ರನ್ನ ಆಹ್ವಾನ ಮಾಡಿ ನೀರು ಕೊಟ್ಟು, ಟೀ ಕೊಟ್ಟು, ಅಲ್ಲೇ ಮಲಗಲಿಕ್ಕೂ ಅಲ್ಲೇ ಇರಲಿಕ್ಕೂ ಸ್ಥಳ ಕೊಟ್ಟರು. ನೋಡಿದ್ರ ಅವರು, ಅಯ್ಯೋ ನೀವೆಲ್ಲ ಹಿಂದೂಗಳು, ನಮ್ಮ ಆಲಯಕ್ಕೆ ಬಂದರೆ ಅಶುದ್ಧವಾಗ್ತದೆ ಅಂತ ಹೇಳಿಲ್ಲ. ಆಲಯ ಸರ್ವ ಜನರ ಸ್ಥಳ, ಅದು ಯಾರು ಬೇಕಾದರೂ ಬರ್ಬೋದು. ಮೊದಲಲ್ಲಿ ಕ್ರಿಸ್ಮಸ್ಸುಗಳಂದರೆ ಹಂಗೆ ತುಂಬಿಕೊಳ್ತಾ ಇದ್ರು ಹಿಂದೂಗಳು, ಮುಸ್ಲಿಮ್ಸು, ಕ್ರಿಶ್ಚಿಯನ್ಸು ಎಲ್ಲರೂ. ಆದರೆ ಈ ಕಾಲದಲ್ಲಿ ಧರ್ಮ ಧರ್ಮಗಳ ಮಧ್ಯೆ ಅದು ಆ ದೇವರು, ಇದು ಈ ದೇವರು, ನಾವು ಹೋಗ್ಬಾರ್ದು, ಹಿಂಗೆ ಹಂಗೆ ಅಂತ ಹೇಳುವುದರಿಂದ ಅದು ತಡೆಯಾಗಿದೆ. ಆದರೆ ಇಲ್ಲಿ ನೋಡುವಾಗ ಈ ದೇವರನ್ನು ಆರಾಧಿಸುವುದಕ್ಕೆ ಯಾರು ಬೇಕಾದರೂ ಬರ್ಬೋದು. ಆದರೆ ನಿಮ್ಮಲ್ಲಿ ನನ್ನಲ್ಲಿ ಇವತ್ತು ಕೂಡ ಅಷ್ಟು ಸಾಕು ಬಿಡಪ್ಪ ಅಂದುಕೊಳ್ಳಿರೂ ಇರ್ಬೋದು. ಆದರೆ ಈ ಕಂಚುಕಿ ಹೇಳುತ್ತಿರುವಂಥ ಮಾತೇನೆಂದರೆ, ನನಗೆ ದೀಕ್ಷಾ ಸ್ನಾನವಾಗುವುದಕ್ಕೆ ಅಡ್ಡಿ ಏನು ಎಂದು ಪ್ರಶ್ನೆ ಮಾಡ್ತಾ ಇದ್ದ. ಅಡ್ಡಿ ಏನು? ಈಗ ಏನ್ ನಡೀತು ಇಲ್ಲಿ ಅಂತ ನಾವು ನೋಡುವಾಗ ಇಪ್ಪತ್ತೆಂಟನೇ ವಚನದಲ್ಲಿ ಆ ಕಂಚುಕಿ ತನ್ನ ರಥದಲ್ಲಿ ಕೂತುಕೊಂಡು ಯೆಶಾಯ ಪ್ರವಾದಿಯ ಗ್ರಂಥವನ್ನ ಓದುತ್ತಿದ್ದನು ಎಂದು ನಾವು ನೋಡುತ್ತಾ ಇದ್ದೇವೆ. ಆದರೆ ಅರ್ಥ ಆಗಲಿಲ್ಲ. ದೇವರಾತ್ಮ ವಶನಾಗಿ ಫಿಲಿಪ್ಪನು ಅವನ ಬಳಿಯಲ್ಲಿ ಹೋಗ್ಬಿಟ್ಟು, ನೀನೇನು ಓದ್ತಾ ಇದೆಯೋ ನಿನಗೆ ಅರ್ಥ ಆಗ್ತಾ ಇದೆಯಾ ಅಂತ ಕೇಳ್ತಾನೆ. ನನಗೆ ಹೆಂಗೆ ಅರ್ಥ ಆಗುತ್ತೆ? ಯಾರಾದರೂ ನನಗೆ ವಿವರ ಮಾಡಿದ್ರೆ ಮಾತ್ರ ನನಗೆ ಅರ್ಥ ಆಗಲ್ಲ ಇದು ಅಂತ ಹೇಳ್ತಾನೆ. ನಾನು ನಾನು ವಿವರಿಸ್ಲಾ ಅಂದಾಗ ಬಾ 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 ಅರ್ಥ ಹತ್ತು ಅಂತ ಹೇಳಿದ್ರು. ನೋಡಿ, ಒಬ್ಬ ವ್ಯಕ್ತಿ ದೇವರನ್ನ ಸ್ವೀಕಾರ ಮಾಡಿಕೊಳ್ಳಲಿಕ್ಕೆ ಆ ವಾಕ್ಯದಲ್ಲಿ ಮೊದಲನೇದಾಗಿ ಕಂಚುಕಿ ಏನು ಮಾಡ್ತಾ ಇದ್ರು, ಓದಲಿಕ್ಕೆ ಇಂಟ್ರೆಸ್ಟ್ ತೋರಿಸ್ತಾ ಇದ್ರು. ವಾಕ್ಯವನ್ನು ಓದಬೇಕು, ವಾಕ್ಯವನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಪ್ರಯತ್ನಿಸಬೇಕು, ವಾಕ್ಯವನ್ನು ನಂಬಬೇಕು. ಅದು ಬಹಳ ಮುಖ್ಯ ದೀಕ್ಷಾಸ್ನಾನ ತೆಗೆದುಕೊಳ್ಳುವವರಿಗೆ. ದೇವರ ಮೇಲೆ ವಾಕ್ಯದ ಮೇಲೆ ನಂಬಿಕೆ ಇಲ್ಲದೆ ಹೋದರೆ, ಇಂಟ್ರೆಸ್ಟ್ ಇಲ್ಲದೆ ಹೋದರೆ ನಮಗೆ ಖಂಡಿತ ದೀಕ್ಷಾ ಸ್ನಾನದ ಬಗ್ಗೆ ಗೊತ್ತಾಗೋದೇ ಇಲ್ಲ. ಅನಂತರ ಏನಾಗ್ತದೆ ಗೊತ್ತಾ? ಮೂವತ್ತೈದನೇ ವಚನದಲ್ಲಿ ಫಿಲಿಪ್ ಅಪೊಸ್ತಲ ಕೃತ್ಯಗಳು ಎಂಟು ಮೂವತ್ತೈದರಲ್ಲಿ ಫಿಲಿಪ್ಪನು ಉಪದೇಶಿಸುವುದಕ್ಕೆ ತೊಡಗಿ ಅದೇ ವಚನವನ್ನು ಆಧಾರ ಮಾಡಿಕೊಂಡು ಅವನಿಗೆ ಯೇಸುವಿನ ವಿಷಯವಾದ ಸುವಾರ್ತೆಯನ್ನು ತಿಳಿಸಿದನು. ಹಾಲೆಲೂಯಾ. ನನ್ನ ಪ್ರಿಯರೇ, ವಾಕ್ಯವನ್ನ ಓದುವುದು, ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವುದು, ವಾಕ್ಯವನ್ನು ನಂಬುವುದು ಮಾತ್ರ ಅಲ್ಲ, ವಾಕ್ಯದಲ್ಲಿರುವ ಸತ್ಯ ಅದೇ ಸುವಾರ್ತೆ. ಸುವಾರ್ತೆ ನಿಮಗೆ ತಿಳಿಯದೆ ದೀಕ್ಷಾ ಸ್ನಾನ ತೆಗೆದುಕೊಳ್ಳುವ ಹಾಗಿಲ್ಲ. ಏನಪ್ಪ ಸುವಾರ್ತೆ ಅಂದರೆ, ಮಾನವರು ಪಾಪದ ನಿಮಿತ್ತವಾಗಿ ದೇವರಿಂದ ದೂರವಾಗಿದ್ದಾರೆ, ಪಾಪ ಮಾಡಿ ನರಕಕ್ಕೆ ಬಾಧ್ಯರಾಗುತ್ತಿದ್ದಾರೆ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರೆ. ಇಂಥ ಸಂದರ್ಭದಲ್ಲಿಯೇ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನಾದ ಯೇಸು ಕ್ರಿಸ್ತನನ್ನು ಕಳಿಸಿ ಯಾರೆಲ್ಲ ಆತನ ಮೇಲೆ ನಂಬಿಕೆ ಇಡುತ್ತಾರೋ ಅವರನ್ನು ದೇವರು ರಕ್ಷಿಸುತ್ತಾನೆ. ಒಬ್ಬರಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಯೋಹಾನ ಮೂರು ಮೂವತ್ತಾರರಲ್ಲಿ ಹೇಳ್ತದೆ, ತನ್ನ ಮಗನಿಗೆ ಒಳಗಾಗದವನಿಗೆ ಜೀವವು ಜೀವವನ್ನು ಒಳಗಾಗದವನು ಜೀವವನ್ನು ಕಾಣುವುದೇ ಇಲ್ಲ, ಬದಲಾಗಿ ದೇವರ ಕೋಪವು ಅವನ ಮೇಲೆ ನೆಲೆಗೊಂಡಿರುವುದು ಎಂದು ಹೇಳುತ್ತದೆ. ನಾವೇನಾದರೂ ದೇವರಿಗೆ ಯೇಸು ಸ್ವಾಮಿಯನ್ನ ಅಂಗೀಕರಿಸಲಿಲ್ಲವಾದರೆ, ಆತನು ನನ್ನ ಪಾಪಗಳಿಗಾಗಿ ಕಲ್ವಾರಿಯ ಶಿಲುಬೆಯ ಮೇಲೆ ಮರಣಿಸಿದ್ದಾನೆ, ನನ್ನನ್ನು ಬಿಡಿಸುವುದಕ್ಕಾಗಿ ನನ್ನ ಸ್ಥಾನವನ್ನು ವಹಿಸಿದ್ದಾನೆ, ಆತನಲ್ಲಿ ನಂಬಿಕೆ ಇಟ್ಟರೆ, ಯೋಹಾನ ಒಂದು ಹನ್ನೆರಡು ಹೇಳಿದ ಹಾಗೆ, ಯಾರ್ಯಾರು ಆತನನ್ನು ಅಂಗೀಕರಿಸಿದರು, ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಆ ದೇವರ ಮಕ್ಕಳು ಅನ್ನುವ ಅಧಿಕಾರ ನಾವು ಒಂದು ಸೂಚನೆನೇ ದೀಕ್ಷಾ ಸ್ನಾನ.
ಇದೊಂದು ತೀರ್ಮಾನ. ಎರಡು ದೋಣಿಯಲ್ಲಿ ಇರ್ತೀನಿ, ತಗೊಂಡು ಆಮೇಲೆ ನೋಡೋಣ. ಇದನ್ನು ಕೇವಲವಾಗಿ ನೋಡಬಾರದು. ದೀಕ್ಷಾ ಸ್ನಾನ ಬಹಳ ಮುಖ್ಯ, ಬಹಳ ಮುಖ್ಯ, ಬಹಳ ಮುಖ್ಯ. ವಾಕ್ಯಾನುಸಾರವಾದ ದೀಕ್ಷಾ ಸ್ನಾನವು ಬಹಳ ಮುಖ್ಯ. ದೀಕ್ಷಾ ಸ್ನಾನ ತೆಗೆದುಕೊಳ್ಳಬೇಕು. ನಮ್ಮನ್ನೇ ಲೋಕದ ಪಾಲಿಗೂ ಪಾಪದ ಪಾಲಿಗೂ ನಮ್ಮನ್ನೇ ಏನು ಮಾಡಬೇಕು ಗೊತ್ತಾ? ಮರಣಿಸುವಂತೆ ಮಾಡಬೇಕು. ನಮ್ಮನ್ನೇ ದೇವರ ಕೈಗೆ ಒಟ್ಟು ಬಿಡಬೇಕು. ಅಂದರೆ ಸತ್ತೋಗಿದ್ದೀನಿ ನಾನು ಲೋಕದ ಪಾಲಿಗೆ, ಇನ್ನು ಜೀವಿಸುವುದಾದರೆ ಕ್ರಿಸ್ತನಿಗಾಗಿ ಜೀವಿಸುತ್ತೇನೆಂದು ನೀರಿನಲ್ಲಿ ಮುಳುಗುವಾಗ ನಾವು ಸಾಯುವ ಹಾಗೆಯೂ, ಮತ್ತೆ ಎದ್ದೇಳುವಾಗ ನಾವು ಕ್ರಿಸ್ತನಿಗೋಸ್ಕರ ಜೀವಿಸುವ ಹಾಗೆಯೂ, ಇನ್ನು ಮುಂದೆ ನಾನು ಯೇಸುವಿನ ಮಗನು, ಯೇಸುವಿನ ಮಗಳು, ನಾನು ಆತನಿಗಾಗಿ ಜೀವಿಸುತ್ತೇನೆ ಎಂದು ತೀರ್ಮಾನವೇ ಸುವಾರ್ತೆ. ಈ ಸುವಾರ್ತೆಯನ್ನು ತಿಳಿಸಿದಾಗ ಈ ಕಂಚುಕಿ ಇನ್ನೇನು ತಡ, ಇನ್ನೇನು ಅಡ್ಡಿ, ನನಗೆ ದೀಕ್ಷಾಸ್ನಾನ ಬೇಕು ಅಂತ ಹೇಳ್ತಾರೆ. ಅರ್ಥ ಆಗ್ತಾ ಇದೆ ನಿಮಗೆ? ಅರ್ಥ ಆಗ್ತಾ ಇದೆಯಲ್ಲ? ದೀಕ್ಷಾಸ್ನಾನ ಎನ್ನುವುದಕ್ಕೆ ಈ ಕ್ರಮಗಳು ಮುಖ್ಯ. ಇಂಥವರಿಗೆ ನೋಡಿ, ಆ ಕಂಚುಕಿ ಬಹಳ ಆಗಲೇ ಒಂದು ತೀರ್ಮಾನವನ್ನು, ವೈರಾಗ್ಯವಾದ ತೀರ್ಮಾನವನ್ನು, ದೊಡ್ಡ ಸ್ಥಾನದಲ್ಲಿದ್ದೀನಿ, ಜವಾಬ್ದಾರಿ ಇದೆ, ಬ್ಯುಸಿ ಇದೆ, ಅಯ್ಯೋ ನನಗೆ ಟೈಮ್ ಇಲ್ಲ, ಇದನ್ಯಾವುದನ್ನು ಹೇಳಲಿಲ್ಲ. ನನಗೀಗ ಏನು ಅಡ್ಡಿ, ನಾನು ಹೋಗಬೇಕು ನಿಜಾನೇ, ನನ್ನ ಕೆಲಸ ಇದೆ ನಿಜಾನೇ, ಅದೆಲ್ಲದಕ್ಕಿಂತ ಮುಖ್ಯ ಇದು. ನೀವು ದೇವಾರಾಧನೆ ಮಾಡುತ್ತಿರಬಹುದು, ಯೇಸು ಸ್ವಾಮಿ ನನಗೂ ಗೊತ್ತು ಅನ್ನಬಹುದು, ಕ್ರೈಸ್ತರ ಕುಟುಂಬದಲ್ಲಿ ಜನಿಸಿದ್ದೀನಿ ಅನ್ನಬಹುದು, ಇದೆಲ್ಲವೂ ಮುಖ್ಯ. ನನ್ನನ್ನು ಕೇಳಿದರೆ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳಬೇಕು. ಎಲ್ಲದಕ್ಕೂ ಒಂದು ಕಾರಣ ಕೆಲವರು ಕೇಳ್ತಾರೆ, ಶಿಲುಬೆ ಮೇಲೆ ಕಳ್ಳನಿಗೆ ದೀಕ್ಷಾ ಸ್ನಾನ ಆಗಿತ್ತಾ ಅನ್ನೋ ಒಂದು ಪ್ರಶ್ನೆ. ಪ್ರಿಯದೇವಜನವೇ, ದೇವರು ನೋಡ್ಕೊಳ್ಳುತ್ತಾರೆ, ಆದರೆ ದೇವರ ವಾಕ್ಯಾನುಸಾರ ಏನಿದೆ ಅದನ್ನು ನೋಡಬೇಕು. ದೇವರ ತೀರ್ಮಾನಗಳನ್ನು ಪ್ರಶ್ನಿಸುವುದಕ್ಕೆ ನಾವ್ಯಾರು? ಯಾಕಂಗಾದ್ರೆ ಯೇಸು ಸ್ವಾಮಿ ಹೋಗಿ ದೀಕ್ಷಾಸ್ನಾನ ತಗೊಂಬ ಅಂತ ಹೇಳಿಲ್ಲ ಅಂತ ನೀವು ಕೇಳಬಾರ್ದು, ಯಾಕೆಂದ್ರೆ ಅದು ದೇವರ ಕಾರ್ಯ. ಇಲ್ಲಿ ಸುವಾರ್ತೆಯನ್ನು ಕೇಳಿದನು ಅವನೇನು ಮಾಡ್ತಾನೆ? ಆ ವಾಕ್ಯದಲ್ಲಿ ಹೇಳಿದ ಹಾಗೆ, ಈಗೋ ನನಗೆ ದೀಕ್ಷಾಸ್ನಾನ ಅಡ್ಡಿ ಏನು ಅಂತ ದೀಕ್ಷಾಸ್ನಾನ ತೆಗೆದುಕೊಳ್ಳುತ್ತಾನೆ. ಮೂವತ್ತೊಂದನೇ ವಚನದಲ್ಲಿ ಅನ್ ಅವನು ನೀರನ್ನು ಬಿಟ್ಟು ಮೇಲಕ್ಕೆ ಬಂದಾಗ ಕರ್ತನ ಆತ್ಮ ಫಿಲಿಪ್ಪನನ್ನು ಎತ್ತುಕೊಂಡು ಹೋಯಿತು. ಕಂಚುಕಿಯು ಸಂತೋಷವುಳ್ಳವನಾಗಿ ತನ್ನ ದಾರಿಯನ್ನು ಹಿಡಿದು ಅಂತ ಹೇಳ್ತದೆ. ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವುದು ಭಾರದಿಂದಲ್ಲ, ಭಯದಿಂದಲ್ಲ, ಬಲವಂತದಿಂದಲ್ಲ, ಸಂತೋಷದಿಂದ. ಆಮೇನ್, ಹಾಲೆಲೂಯ. ಅಯ್ಯೋ ದೀಕ್ಷಾಸ್ನಾನ ತಗೊಂಡಿದ್ದೀನಿ, ಇನ್ನೇನಾಗುತ್ತೋ, ಭಯ ಪಡಬೇಡ್ರಿ. ದೇವರ ಚಿತ್ತವಾದರೆ ದೀಕ್ಷಾಸ್ನಾನದ ನಂತರ ನಾವು ಹೇಗಿರಬೇಕು ಎಂಬ ವಿಚಾರಗಳನ್ನು ನಾನು ಬೇಗನೆ ನಿಮಗೆ ತಿಳಿಸ್ತೇನೆ. ದೀಕ್ಷಾಸ್ನಾನ ತೆಗೆದುಕೊಂಡವರು ಹೇಗಿರಬೇಕು ಎನ್ನುವಂಥ ವಿಡಿಯೋನ ನಾನು ನಿಮಗೋಸ್ಕರ ಮಾಡ್ತೇನೆ. ನನ್ನ ಪ್ರಿಯರೇ, ಈಗ ಅರ್ಥ ಮಾಡಿಕೊಳ್ಳಿ. ಇವತ್ತು ನಿಮ್ಮಲ್ಲಿ ಯಾರಾದರೂ ದೀಕ್ಷಾಸ್ನಾನ ಮಾಡಿಸಿಕೊಳ್ಳದೆ ಏನೋ ಕುಟುಂಬಗಳಲ್ಲಿ ತಡೆ, ಇನ್ನೂ ಸಿದ್ಧತೆ ಇಲ್ಲ, ಏನೂ ಪರವಾಗಿಲ್ಲ.
ಆದರೆ ಯಾವಾಗ ದೀಕ್ಷಾಸ್ನಾನ ದೇವರು ಮಾಡಿಸಿಕೋ ಎಂದು ನಿಮಗೆ ಹೇಳುತ್ತಾರೋ, ಇಲ್ಲವೇ ದೇವರ ಆತ್ಮ ನಿಮ್ಮನ್ನು ಆವರಿಸಿಕೊಳ್ಳುತ್ತಾನೋ, ಸುವಾರ್ತೆ ನಿಮಗೆ ಗೊತ್ತಾಗುತ್ತದೋ, ವಾಕ್ಯದ ಮೇಲೆ ನಂಬಿಕೆ ಬರುತ್ತದೋ, ಯೇಸುವೇ ನನ್ನನ್ನು ರಕ್ಷಿಸುವ ರಕ್ಷಕನೆಂದು ಗೊತ್ತಾಗುತ್ತದೋ, ನಿಮಗೆ ಆ ದೀಕ್ಷಾಸ್ನಾನ ತೆಗೆದುಕೊಳ್ಳುವ ಅರ್ಹತೆ ಉಂಟು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ನನ್ನ ಪ್ರೀತಿಯ ದೇವಜನವೇ, ಅಲ್ಲಿ ಹೇಳಿದ ಅವನು ಸಂತೋಷವುಳ್ಳವನಾಗಿ ಹೋದನು ಎಂದು ನೋಡುತ್ತಾ ಇದ್ದೇವೆ. ಅಪೊಸ್ತಲರ ಕೃತ್ಯಗಳಲ್ಲಿ ಎರಡನೇ ಅಧ್ಯಾಯ ಮೂವತ್ತೆಂಟನೇ ವಚನದಲ್ಲಿ ಪೇತ್ರನು ಅವರಿಗೆ, ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರೂ ದೇವರ ಕಡೆಗೆ ತಿರುಗಿಕೊಂಡು ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿರಿ ಅಂತ ಹೇಳ್ತಾ ಇದೆ. ಆಮೇನ್. ಇಲ್ಲಿ ಏನು ಹೇಳ್ತಾ ಇದೆ ಅಂದ್ರೆ, ನಿಮ್ಮ ಪಾಪಗಳು ಪರಿಹಾರವಾಗುತ್ತೆ ಅಂದ್ರೆ ದೀಕ್ಷಾಸ್ನಾನ ತಗೊಂಡ್ರೆ ಸಾಕ ಅಂದ್ರೆ ಅಲ್ಲ. ಇದು ನೂರರಲ್ಲಿ ಒಂದು ಕೆಲಸ. ಒಂದು ಕಡಿಮೆ ಆದರೂ ಕೂಡ ಕಡಿಮೆನೇ ತಾನೇ, ಹೌದಲ್ವಾ? ಅನೇಕ ಕಾರ್ಯಗಳಿದಾವೆ. ನಾವು ರಕ್ಷಣೆ ಹೊಂದುವುದಕ್ಕಾದರೆ ಒಂದೆರಡು ಕಾರ್ಯಗಳಲ್ಲ, ಕೃತ್ಯಗಳಿಗಿಂತ ಕೃಪೆಯು ಮುಖ್ಯ. ಅದನ್ನು ನಾನು ಹೇಳ್ತಾ ಇದ್ದೇನೆ. ದೇವರ ಕೃಪೆ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ. ಅನೇಕ ಕಾರ್ಯಗಳಿದಾವೆ. ಅದರಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಬೇಕಾದರೆ ಪರಿ ನೋಡಿ, ವಾಕ್ಯ ಹೇಳ್ತದೆ, ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರೂ ದೇವರ ಕಡೆಗೆ ತಿರುಗಿಕೊಳ್ಬೇಕು. ನಾವು ದೇವರ ಕಡೆಗೆ ತಿರುಗಿಕೊಳ್ಳದೆ, ದೇವರನ್ನ ಅಂಗೀಕರಿಸದೆ, ಸುವಾರ್ತೆಯನ್ನು ತಿಳಿದೆ, ಯೇಸುವನ್ನು ನಮ್ಮ ರಕ್ಷಕನಾಗಿ ಅಂಗೀಕರಿಸದೆ ನಾವು ನಿಜವಾಗಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಬಾರದು. ಆದರೆ ನಂತರ ಹೇಳ್ತದೆ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನೀವು ದೀಕ್ಷಾಸ್ನಾನ ಮಾಡಿಸಿಕೊಳ್ಳ್ರಿ, ಆಗ ನೀವು ಪವಿತ್ರಾತ್ಮ ದಾನವನ್ನು ಹೊಂದುವಿರಿ ಎಂದು ಹೇಳ್ತಾ ಇದೆ. ಆಮೇನ್, ಆಮೇನ್. ಇವತ್ತು ಈ ವಾಕ್ಯವನ್ನು ಕೇಳಿದ ನನ್ನ ಪ್ರೀತಿಯ ಸಹೋದರಿ ಸಹೋದರ, ನಿಮಗೆ ಅರ್ಥ ಆಯ್ತಲ್ಲ ದೀಕ್ಷಾಸ್ನಾನ ಯಾರು ತೆಗೆದುಕೊಳ್ಳಬಹುದು? ತೀರ್ಮಾನಿಸಿದವರು, ಸುವಾರ್ತೆಯನ್ನು ಕೇಳಿದವರು, ವಾಕ್ಯವನ್ನು ನಂಬಿದವರು, ಯೇಸುವನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿದವರು. ಓಕೆ, ತಡ ಮಾಡದೆ ದೇವರಾತ್ಮನು ಪ್ರೇರೇಪಿಸಿದಾಗ, ಮಾತನಾಡಿದಾಗ ಸರಿಯಾದ ದೀಕ್ಷಾಸ್ನಾನವನ್ನು ತೆಗೆದುಕೊಳ್ಳುವುದು ಬಹಳ ಅವಶ್ಯ. ನನ್ನ ಮಾತಿನಲ್ಲಿ, ನನ್ನ ಪ್ರಕಾರ ಇಲ್ಲವೇ ದೇವರಾತ್ಮ ನನಗೆ ವಾಕ್ಯದ ರೂಪವಾಗಿ ಹೇಳಿದಾಗ ದೀಕ್ಷಾಸ್ನಾನವನ್ನು ಅಲ್ಲಗಳೆಯಬಾರದು, ದೀಕ್ಷಾಸ್ನಾನವನ್ನು ತೆಗೆದುಕೊಳ್ಳಬೇಕು. ಓಕೆನಾ? ಪ್ರಾರ್ಥನೆ ಮಾಡೋಣ. ಪರಮ ತಂದೆಯಾದ ದೇವರೇ, ಪವಿತ್ರನೂ ಪರಿಶುದ್ಧನೂ ಆಗಿರುವ ದೇವರೇ, ಈ ದಿನ ಈ ವಾಕ್ಯವನ್ನು ಕೇಳಿದಂಥ ನಮ್ಮೆಲ್ಲರ ಮೇಲೆ ನಿನ್ನ ಕೃಪೆಯು ಅನುಗ್ರಹವೂ ಆಶೀರ್ವಾದವೂ ಉಂಟಾಗಲಿ. ಹೌದು ಸ್ವಾಮಿ, ತೀರ್ಮಾನಿಸುವಂಥ ಅರ್ಹತೆ ನಾವು ನೋಡುತ್ತೇವೆ. ದೀಕ್ಷಾ ಸ್ನಾನವು ಹೊಸ ಒಡಂಬಡಿಕೆಯಲ್ಲಿ ಒಂದು ಒಳ್ಳೆಯ ಮುಖ್ಯವಾದ ಕಾರ್ಯವಾಗಿದೆ. ಅನೇಕ ಸಭೆಗಳಲ್ಲಿ ಇದೊಂದು ಸ್ಯಾಕ್ರಮೆಂಟ್, ಅಂದರೆ ಅಪಾಕರ್ತನೆ, Baptism ಅನ್ನುವಂಥದ್ದು, ದೀಕ್ಷಾ ಸ್ನಾನ, ಜ್ಞಾನ ಸ್ನಾನ, ಇದು ಕ್ರಿಸ್ತಿಯ ಜೀವಿತದ ಪ್ರಾರಂಭ.
ಕ್ರಿಸ್ತ ನಂಬಿಕೆಯಲ್ಲಿ ಒಂದು ಹೆಜ್ಜೆ ಇದನ್ನು ತೆಗೆದುಕೊಳ್ಳುವಾಗ ಖಂಡಿತವಾಗಿ ನಮಗೆ ಪಾಪ ಪರಿಹಾರಕ್ಕೆ ಮಾರ್ಗವು, ದೇವರ ಮಕ್ಕಳಾಗುವ ಅಧಿಕಾರವು, ನಿನ್ನಲ್ಲಿ ನಾವಿದ್ದೇವೆಂಬ ನಂಬಿಕೆಯು, ನಾವು ನಿಮ್ಮ ಮಾರ್ಗದಲ್ಲಿ ನಡೆಯಲಿಕ್ಕೆ ತೀರ್ಮಾನಿಸಿದ್ದೇವೆಂಬ ತೀರ್ಮಾನವೂ ಉಂಟಾಗುತ್ತದೆ. ಈ ವಿಡಿಯೋ ನೋಡಿದಂಥ ಅನೇಕರು ದೀಕ್ಷಾಸ್ನಾನ ತೆಗೆದುಕೊಳ್ಳಬೇಕೇಸಪ್ಪ. ಒಂದು ವೇಳೆ ಅವರಿಗೆ ದೀಕ್ಷಾಸ್ನಾನದ ಅನುಭವ ಆಗದಿದ್ದರೆ ನಿನ್ನ ಆತ್ಮನಿಂದ ಅವರನ್ನು ಕುಮ್ಮರಿಸು, ನಿನ್ನ ಶಕ್ತಿಯಿಂದ ಅವರನ್ನು ಕುಮ್ಮರಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ ಏಸಪ್ಪ. ದೇವರೇ, ಅನೇಕರು ಆವತ್ತು ಮೂರು ಸಾವಿರ ಜನರು ಕರ್ತನೇ ದೇವರೇ ತಮ್ಮನ್ನೇ ಒಪ್ಪಿಸಿಕೊಟ್ಟರು. ನಿನ್ನ ನಾಮಕ್ಕೆ ಸ್ತೋತ್ರ. ಈ ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರೂ ಕೂಡ ತಮ್ಮ ಮನಸ್ಸುಗಳಲ್ಲಿ, ತಮ್ಮ ಜೀವಿತಗಳಲ್ಲಿ ಬಲವಂತದಿಂದಲ್ಲದೆ ಕರ್ತನೇ ಅವರೊಂದು ತೀರ್ಮಾನ ಮಾಡಿ ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವುದಕ್ಕೆ ಹಿಂಜರಿಯದೆ ಕಂಚುಕಿ ಕೇಳಿದ ಹಾಗೆ ನಾನು ದೀಕ್ಷಾಸ್ನಾನ ಮಾಡಿಸಿಕೊಳ್ಳದೇ ಇರುವುದಕ್ಕೆ ಅಡ್ಡಿ ಏನು? ಇವತ್ತು ಎಷ್ಟೋ ಅಡ್ಡಿಗಳು ನಮ್ಮ ಕುಟುಂಬಗಳಲ್ಲಿ, ಸಂಪ್ರದಾಯಗಳು, ಸಂಬಂಧಗಳು, ಸ್ನೇಹಿತರುಗಳು ಅಡ್ಡಿ ಬರ್ತಾ ಇರ್ತವೆ. ಆದರೆ ಅಪ್ಪ, ಅವರಿಗಾಗಿ ಅಲ್ಲಪ್ಪ, ನಾವು ನಮ್ಮ ಆತ್ಮರಕ್ಷಣೆಗಾಗಿ, ನಾವು ನಿಮ್ಮಲ್ಲಿ ನಡೆಯುವುದಕ್ಕಾಗಿ, ನಿನ್ನ ನಾಮವನ್ನು ಘನಪಡಿಸುವುದಕ್ಕಾಗಿ, ನಿನ್ನ ವಾಕ್ಯದಲ್ಲಿ ನಂಬಿ ನಡೆಯುವುದಕ್ಕೆ ಇದೊಂದು ಅವಕಾಶ. ಈ ವಾಕ್ಯವನ್ನು ಕೇಳಿದವರು ಅನೇಕರು ನಿನ್ನ ಆತ್ಮನಿಂದ ತುಂಬಿಸಲ್ಪಟ್ಟು ನಿನ್ನ ಮಾರ್ಗದಲ್ಲಿ ನಡೆಯುವುದಕ್ಕೆ ತೀರ್ಮಾನಿಸುವಂತೆ ನೀನು ಮಾತನಾಡೆಂದು ಪ್ರಾರ್ಥಿಸ್ತಾ ಇದ್ದೇವೆ. ತಡೆಯಾಗಿರುವ ಪ್ರತಿ ಕಾರ್ಯಗಳನ್ನು ಲಯಪಡಿಸಿ ನಿನ್ನ ಆತ್ಮನು ಫಿಲಿಪ್ಪನನ್ನು ನಡೆಸಿ ಕಂಚುಕಿಯನ್ನು ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವಂತೆ ಮಾಡಿದ ಹಾಗೆ ಸೇವಕರುಗಳನ್ನು ಕರೆಯಿಸಿ ಇವರು ದೀಕ್ಷಾಸ್ನಾನ ಮಾಡಿಸಿಕೊಳ್ಳುವಂತೆ ಕೃಪೆಯನ್ನು ತೋರಿಸು. ಈ ಪ್ರಾರ್ಥನೆಯನ್ನು ಕೇಳಿದ್ದೀರಾ, ನಮಗೆ ಸಹಾಯ ಮಾಡುತ್ತೀರೆಂದು ಮತ್ತು ಲೌಕಿಕವಾದ ನಮ್ಮ ಎಲ್ಲ ಅವಶ್ಯಕತೆಗಳನ್ನು ನೀವು ಪೂರೈಸುತ್ತೀರೆಂದು ನಮ್ಮ ರಕ್ಷಕನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ದೀಕ್ಷಾಸ್ನಾನದ ವಿಷಯ ಕೇಳಿದ ಮೇಲೆ ನಿಮ್ಮಲ್ಲಿ ಯಾರಿಗಾದರೂ ದೀಕ್ಷಾಸ್ನಾನ ತೆಗೆದುಕೊಳ್ಳಬೇಕು ಎಂಬ ಹಂಬಲ ಇದ್ದರೆ ಒಂದು ವೇಳೆ ನಮಗೆ ಕರೆ ಮಾಡಿ, ನಾವು ಅದನ್ನು ಪ್ರಾರ್ಥಿಸೋಣ, ಆಲೋಚಿಸೋಣ. ಕರ್ತನು ತಾನೇ ನಿಮ್ಮ ಸಂಗಡ ಇರಲಿ. Shalom, praise the Lord Jesus. Amen.